ಬುಲೆಟ್ ನಂದು ಬೈಕ್ ಫಸ್ಟ್ ಇದು. ಇದು ರೇಟ್ ಹೈಯೆಸ್ಟ್ ರೇಟಿಂದನ ಅದಾವ, ಕಮ್ಮಿ ರೇಟಿನ ರೈಲ್ವೆ ಬಸ್ ಸ್ಟಾಪ್ ಬಂದೀಗ. ವೈಟ್ ಡ್ರೆಸ್ ಸಿಬಿಟ್ಯಾಗ ಪೂರಿ ತೊಗೊಳೋ ಇದಾಕಿರ್ತಾವ ಇಲ್ಲ. ಈ Welcome to our channel.
Ela cheia de tesão e eu arregaço esse popô. Ela tá cheia de tesão.
Yo guys, welcome back to my new video. Sunday Hubli ಬಂದ ನೋಡ್ರಿ ನಾವು. ಹುಬ್ಳಿ ಬಂದವೆ. ಹುಬ್ಳಿ ಒಳಗೆ ಒಂದು ಸ್ವಲ್ಪ ಕೆಲಸ ಐತಿ, ಅದಕ್ಕೆ ಹುಬ್ಳಿ ಬಂದವೆ. ಹೋಗಿ ಬರ್ನೆ ಫ್ರೆಂಡ್ಸ್. ಚಿಗರಿ ಬಸ್ನಾಗ ಟಿಕೆಟ್ ತಗೋಸು ನನಗೆ ಸಿ ಬಿ ಟಿಗೆ ಟಿಕೆಟ್ ತೆಗೆಸ್ಕೊಳ. ಫ್ರೆಂಡ್ಸ್, ಈಗ ನೋಡ್ರಿ ನೆಹರು ಸ್ಟೇಡಿಯಂ ಹತ್ರ ಬಂದೆ ನಾವು. ಅಂದ್ರೆ ಸಿ ಬಿ ಟಿ ಸ್ಟಾಪ್ ಆಗಲಿಲ್ಲ, ರೈಲ್ವೆ ಸ್ಟೇಷನ್ ಸ್ಟಾಪ್ ಆತು. ಕ ಅಲ್ಲಿಂದ ಸ್ಟೇಟ್ ಹಿಂಗೆ ಬರ ಅಂತಾನೆ. ಅಂದ್ರೆ ಸ್ವಲ್ಪ ಮಾರ್ಕೆಟಿಂಗ್ ಮಾಡೋದಿತ್ತು, ಅದಕ್ಕೆ ಸ್ಪೋರ್ಟ್ಸ್ ಶಾಪ್ ಬೆಳೆ ಮುಂದೆ ಹುಡುಗ. ಇವತ್ತು ಸಂಡೇ ಐತೆಲ್ಲ ಫ್ರೆಂಡ್ಸ್, ಎಲ್ಲ ಹುಡುಗರೆಲ್ಲ ಆಟ ಆಡಕ್ಕೆ ಚಲೋ ಮಾಡ್ಯಾರ. ಆಮೇಲೆ ಸ್ಟೇಡಿಯಂನ ಎಷ್ಟು ಪಬ್ಲಿಕ್ ಐತೆ ನೋಡ್ರಿ ಇಲ್ಲಿ. ಫುಲ್ ಜನ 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 ಜನ. ಸಂಡೇಗೆ ಸಂಡೇಗೆ ಆಟ ಆಡಕ್ಕೆ ಬಂದಾರ ಫ್ರೆಂಡ್ಸ್. ಈ ಏರಿಯಾ ಐತಲ್ರಿ, ಇಲ್ಲೇ ಪೂರಾ ಗಾಡಿ ಗ್ಯಾರೇಜ್ ಅಂಡ್ ಐಟಮ್ಸ್ ಏನೇನು ಬೇಕು ಗಾಡಿಗೆಲ್ಲ ಸಿಗ್ತಾವೆ ಇಲ್ಲಿ. ಭಾಳ ಅಂದ್ರೆ ಗ್ಯಾರೇಜ್ ಐಟಮ್ಸ್ ಇರ್ತಾವೆ ನೋಡ್ರಿ ಇಲ್ಲಿ. ಇದು ನೋಡ್ರಿ ರಾಯಲ್ ಶೋರೂಮ್. ಆಮೇಲೆ ಸರ್ವಿಸ್ ಮಾಡ್ಬೇಕು ಮಾಡಿಸ್ಕೋಬೇಕಂದ್ರೆ ಬೆಸ್ಟ್ ಇಲ್ಲಿಗೆ ಬರ್ಬೇಕು ನೀವು. ಸಂಡೇ ಐತಲ್ಲ, ಅವತ್ತೆಲ್ಲ ಬಂದಿರುತ್ತೆ ಬರುತ್ತೆ. ಮತ್ತು ನಾಳೆಂತ ಮತ್ತೆ ಚಾಲೂ ಮಾಡ್ತಾರೆ ಇವರು. ವೆಹಿಕಲ್ ಆಯಿಲ್ ಎಕ್ಸ್ಚೇಂಜಿಂಗ್ ಸರ್ವಿಸ್ ಆಮೇಲೆ ಎಲ್ಲ ಸಿಗ್ತೈತಿ ಈ ಏರಿಯಾದಾಗ. ಇದು ನೆಹರು ಸ್ಟೇಡಿಯಂ ಹತ್ರ ಇರುತ್ತೆ ನೋಡ್ರಿ, ನೆಹರು ಸ್ಟೇಡಿಯಂ ಹತ್ರ. ಫ್ರೆಂಡ್ಸ್, ನೆಹರು ಸ್ಟೇಡಿಯಂ ಒಳಗೆ ಹೊಂಟೆ ನೋಡ್ರಿ ನಾನು. ಹಂಗೆ ತೋರ್ಸಕ್ಕೆ ಪಬ್ಲಿಕ್ ಹೆಂಗೈತೆ ಅಂದೆ ನೋಡ್ರಿ. ಪಬ್ಲಿಕ್ ಎಷ್ಟು ಆಡ ಅಂತಂದು. ಸಂಡೇ ಇರೋದಕ್ಕೆ ಎಲ್ಲಾರ ಕ್ರಿಕೆಟ್, ವಾಕಿಂಗ್ ಗೀಕಿಂಗ್, ನಮಗೇನು ಇಂಟ್ರೆಸ್ಟ್ ಇರೋದನ್ನ ಅದು ಗೇಮ್ ಆಡ ಅಂತಾರಿಲ್ರಿ. ಒಂದು ಸ್ಟೇಡಿಯಮ್ನಾಗ ಕಮ್ಮಿ ಅಂದ್ರೆ ಆರನ್ನು ಏಳು ಸ್ಟಂಪ್, ಇನ್ನೂ ಜಾಸ್ತಿನ ಅದಾವ. ಎಲ್ಲಿ ಬಾಲ್ ಎಲ್ಲೆಲ್ಲಿ ಬರುತ್ತೆ ಅನ್ನೋದು ಗೊತ್ತಾಗಲ್ಲ, ಯಾವ್ದು ನಮ್ದು ಬಾಲ್ ಅನ್ನೋದು ಗೊತ್ತಾಗಲ್ಲ. ಆದ್ರೆ ಕಣ್ಣು ಹಿಡ್ಕೊಂಡು ಕ್ಯಾಚ್ ಮಾಡ್ಕೊಂಡು ಆಟ ಆಡ್ತಾರೆ. ಕ್ರೇಜ್ ಹೆಂಗೈತೆ ನೋಡಿ ಕ್ರಿಕೆಟಿಂದ. ಆಲ್ಮೋಸ್ಟ್ ಕ್ರಿಕೆಟ್ ಆಡ ಅಂತಾರೆ ಇಲ್ಲಿ.
ನಾನು ಸ್ಟೇಡಿಯಂ ನೋಡ್ಕೊಂಡೆ ಸ್ಟೇಟ್ ಹೊಂಟನಿ. ನೋಡಂಬರಿ, ಹೊಟ್ಟೆ ಭಾಳ ಹಸ್ತಾವ. ಎಲ್ಲಾರು ಒಂದು ಸ್ವಲ್ಪ ನಾಷ್ಟ ಮಾಡೋಣ, ಬ್ರೇಕ್ಫಾಸ್ಟ್ ಮಾಡೋಣ ರೀ. ನೋಡ್ರಿ, ಹೋಟೆಲ್ ಹುಡ್ಕೊಂಬರ್ರಿ ಈಗ. ಫ್ರೆಂಡ್ಸ್, ಕಾಪಿಕೋ ರೋಡಿಂದ ಹೊಂಟವ್ ನೋಡ್ರಿ ನಾವು ದುರ್ಗದ ಬೈಲ್ ಕಡೆ. ದುರ್ಗದ ಬೈಲ ಇದೆ, ಅದ್ರ ಮುಂದೆ ಹೋಗಿಬಿಟ್ರೆ ಮರಾಠ ಗಲ್ಲಿ ಕಡೆ ಹೋದ್ರೆ ಮಾರ್ಕೆಟ್ ಚಲೋ. ಹಿಂಗೆ ನಡ್ಕೊಂತ ಹೋಗ್ಬರ್ರಿ. ಅಲ್ಲಿ ಮುಂದೊಂದು ಹೋಟೆಲ್ ಸಿಕ್ತಂದ್ರೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡೆ ಹಾಂ ಮುಂದೆ ನಮ್ದು ಮಾರ್ಕೆಟಿಂಗ್ ಪ್ರೊಸೀಜರ್ ನೋಡೋಣ ಅಂತ. ಫ್ರೆಂಡ್ಸ್, ಇಲ್ಲಿ ಪೂರಿ ತಿನ್ನಾಕುಂತ ಫ್ರೆಂಡ್ಸ್, ಪೂರಿ ತಿನ್ನ ಅಂತಾನಿಲ್ಲ, ಸಿಬಿಟ್ಯಾಗ ಪೂರಿ ತೊಗೊಳ ನೋಡ್ರಿ. ಫ್ರೆಂಡ್ಸ್, ಈ ಟೈಪ್ ಕಾಯಿಲ್ ತೊಗೊಂಡ್ರಿ ನೋಡ್ರಿ ನಾನು. ಕಾಯಿಲ್ ಈ ಟೈಪ್ ತೊಗೊಂಡನಿ. ಫ್ರೆಶ್ ಸಂಡೇ ಬಜಾರ್ ಚಲೋ ಐತಿ ನೋಡ್ರಿ ಅಲ್ಲಿ ಹುಬ್ಳಿದೆ. ಜನ ಕ್ರೌಡ್ ಅಂತ ಬರೋಬ್ಬರಿ ಅದಾರ. ಹಿಂದೂ ಜನ ಅದಾರ, ಮುಂದೆ ಜನ ಅದಾರ. ಮಸ್ತ್ ಐತಿ ಮಾರ್ಕೆಟ್. ನನಗೇನು ಇಂಟ್ರೆಸ್ಟ್ ಆಗಲಿಲ್ಲ, ತೊಗೊಲಿಲ್ಲ ಅದಕ್ಕೆ. ಈಗ ಐಟಮ್ಸ್ ಎಲ್ಲ ತೊಗೊಂಡು ಹೊಂಟೇನಿ. ಎಲ್ಲ ಐಟಮ್ಸ್ ತೋರಿಸಂತ. ಎಲ್ಲ ವಾಚ್ ಅದ ನೋಡ್ರಿ ಇಲ್ಲೆಲ್ಲ. ವಾಚ್, ವೈಟ್ ಡ್ರೆಸ್, ಬೆಸ್ಟ್ ಪ್ರೈಸ್ನಾಗ ಡ್ರೆಸ್ ಸಿಗ್ತಾವ ನೋಡ್ರಿ ಇಲ್ಲಿ. ಐವತ್ತು ನೂರು ರೂಪಾಯಿ ಹಿಂಗೆ ಸಿಗ್ತಾವ. ಸಾಕ್ಸ್, ಫುಡ್ ಎಲ್ಲ, ಫುಡ್ ಐಟಮ್ಸ್ ಎಲ್ಲ ಸಿಗ್ತಾವ ನೋಡ್ರಿ. ಇದು ಚಿಕ್ಕ ಮಕ್ಕಳದೆಲ್ಲ ಐಟಮ್ಸ್ ಅದ ನೋಡ್ರಿ ಇಲ್ಲಿ. ಶೂಟ್ರ್ ಗಿಟ್ರ್ ಎಲ್ಲ, ಕಿಡ್ಸ್ ಐಟಮ್ಸ್, ಗೊಂಬಿ, ಬಲೂನ್ ಗಿಲೂನ್, ಬ್ಯಾಗ್, ಆಮೇಲೆ ಗರ್ಲ್ಸ್ ಐಟಮ್ಸ್ ಎಲ್ಲ ಅದಾವ ನೋಡ್ರಿ ಇಲ್ಲಿ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಲೇಡೀಸ್ ಬ್ಯಾಗ್ ಎಲ್ಲ ಅದಾವ. ನಿಮ್ಗೆ ಸಸ್ತಾದ ಬ್ಯಾಗ್ ಬೇಕಂದ್ರೆ ಮಸ್ತ್ ಐತೆ ನೋಡ್ರಿ ಇಲ್ಲಿ. ನೋಡ್ರಿ ಫ್ರೆಂಡ್ಸ್, ಬ್ಯಾಗ್ ಎಲ್ಲ ಮಸ್ತ್ ಅದಾವ. ತ್ರೀ ಫಿಫ್ಟಿ ಅಂತ ಚಲೋ ರೇಟ್, ಹೈಯೆಸ್ಟ್ ರೇಟಿಂದನ ಅದಾವ. ಕಮ್ಮಿ ರೇಟಿನ ಹೋಗಕ ಕಮ್ಮಿ ರೇಟಿನೂ ಅದಾವ. ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರ ನಮ್ಮ ಬ್ರದರ್. ಅವ್ನ ಶಾಪ್ ಇಲ್ಲೇ ದುರ್ಗದ ಬೈಲಿಂತ ಐತೆ ನೋಡ್ರಿ ಇಲ್ಲಿ. ಮಸ್ತ್ ಅದಾವ ಬ್ಯಾಗ್ಸ್ ಎಲ್ಲ. ಲೇಡೀಸ್ ಐಟಮ್ಸ್ ಅಂತ ಭಾರಿ ಅದಾವ. ಬೇಕಾದ್ರೆ ಬಂದು ಶಾಪ್ ಮಾಡ್ರಿ, ಮಸ್ತ್ ಐತೆ ನೋಡ್ರಿ. ಎಲ್ಲಾ ಥರದ ಬ್ಯಾಗ್ಸ್ ಸಿಗ್ತಾವ ಇಲ್ಲಿ. ಲೇಡೀಸ್ ಸ್ಲಿಪ್ಪರ್ಸ್ ಅದಾವ ನೋಡ್ರಿ ಇಲ್ಲಿ, ಎಲ್ಲಾ ಥರದ ಸ್ಲಿಪ್ಪರ್ಸ್. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಎಲ್ಲ ಕಿವಿ ಹಾಕ್ಯಾನ ಇವು, ಒಂಥರ ಮಜಾ ಮಜಾ ಹಾಕಿರ್ತಾವ ಇಲ್ಲ. ಈ ಇದು ಮಾರ್ಕೆಟ್ನಾಗ ಸಿಗೋದು, ಮತ್ತೆ ಎಲ್ಲಿ ಸಿಗಂಗಿಲ್ಲ ಇದು ಮಾರ್ಕೆಟ್. ಇಲ್ಲಿ ಪೂರಾ ಇಲ್ಲಿಂದ ಇಲ್ಲಿ ಮಟ್ಟ ಮಾರ್ಕೆಟ್ ಇರುತ್ತೆ ನೋಡ್ರಿ. ಪೂರಾ ಪೂರಾ ಮಾರ್ಕೆಟ್ ರೀ ಇದು. ಮರಾಠ ಗಲ್ಲಿ ಒಳಗೆ, ಮರಾಠ ಗಲ್ಲಿಂದ ಇರುತ್ತೆ ನೋಡ್ರಿ ಇದು ಒಟ್ಟು ಪೂರಾ. ಮಸ್ತ್ ಮಸ್ತ್ ಲೇಡೀಸ್ ಐಟಮ್ ಸಿಗ್ತಾವ ಇಲ್ಲೆಲ್ಲ. ನಿಮ್ಗೇನು ಎಕ್ಸಸರೀಸ್ ಬೇಕಲ್ಲ ಫ್ರೆಂಡ್ಸ್, ನಿಮ್ಗೆ ಏನೇನು ಐಟಮ್ಸ್ ಬೇಕಲ್ಲ, ಎಕ್ಸಸರೀಸ್ ಅವು ಇವು ಇರ್ತಾವಲ್ಲ, ಆಮೇಲೆ ಲೇಡೀಸ್ ಐಟಮ್ಸ್ ಎಲ್ಲ ಬೇಕಂದ್ರೆ ನಿಮ್ಗೆ ಬಂದು ಇಲ್ಲಿ ಶಾಪಿಂಗ್ ಮಾಡಿರಿ. ಅಂದ್ರೆ ಎಲ್ಲ ಥರದ ಐಟಮ್ಸ್, ಮನಿಗೆ ಏನೇನು ಬೇಕು ನಿಮ್ಗೆ, ಮನಿಗೆ ಒಂದು ಕ್ಲಿಪ್ ಅಂತ ಹಿಡ್ಕೊಂಡು ಲೇಡೀಸಿಂದ ಎಲ್ಲ ಐಟಮ್ಸ್, ಮ್ಯಾಟ್ ಒರ್ಸೋ ಗಿರ್ಸೋ ಎಲ್ಲ ಸಿಗ್ತಾವಲ್ಲೇ. ಸಂಡೇ ಚೀಪ್ ಆ್ಯಂಡ್ ಬೆಸ್ಟ್ ಇರ್ತಾವೆ, ಮಸ್ತ್ ಇರೋದು ಮಾಲ್. ಬೇಕಾದ್ರೆ ಬಂದು ಶಾಪ್ ಮಾಡಿರಿ. ನಂದೆಲ್ಲ ಮಾರ್ಕೆಟಿಂಗ್ ಎಲ್ಲ ಆತೀಗ. ನಾವು ಸ್ಟೇಟ್ ಟ್ರೈನಿಗೆ ಹೋಗ್ಬೇಕಂತ ಮಾಡೇನಿ ಮೂರು ಗಂಟೆಗೆ. ಟ್ರೈನ್ ಹೋಗೋದಾದ್ರೆ ಟ್ರೈನ್ಗೆ ಹೋಗ್ತೇನೆ, ಇಲ್ಲಕ್ರ ಮತ್ತೆ ನೋಡೋಣ ಬಸ್ಗೆ ಹೋದಾದ್ರೆ ಬಸ್ಸಿಗೆ ಹೋಗ್ರಿ. ಈಗ ಫುಲ್ ಹೊಟ್ಟೆ ಹಸ್ತವ, ಏನಾರ ಫುಡ್ ಫುಡ್ ಹಾಕೋಣ ಏನ್ರ. ಹಾಂ, ಈಗ ಬೆಳಗ್ಗೆ ಪುರಿ ತಿಂದಿದ್ದೆ. ಈಗ ಡಬ್ಬಿ ಕಟ್ಕೊಟ್ರ ಡಬ್ಬಿ ಕೊಟ್ಟು ಕೊಟ್ರ ನಮ್ಮ ಬಡಿಮವ್ರೆ. ಹಾಂ, ಡಬ್ಬಿ ತಿನ್ನೋಣ ಈಗ ನೆಕ್ಸ್ಟ್. ನಿಮ್ಗೇನು ಶಾಪಿಂಗ್ ಮಾಡ್ಬೇಕಂದ್ರೆ ಸಂಡೇ ಅಂದ್ರೆ ಮಸ್ತ್ ಇರೋದು ನೋಡ್ರಿ ಮಾರ್ಕೆಟ್, ಒಳ್ಳೆ ಕಡಿಮೆ ಪ್ರೈಸ್ನಾಗ ಸಿಗ್ತಾವೆ. ಫ್ರೆಂಡ್ಸ್, ಎಲ್ಲ ಶಾಪ್ಗೆ ಐಟಮ್ಸ್ ತೊಗೊಂಡೆ. ಈಗ ಸ್ಟೇಟ್ ಹೊಂಟ ರೈಲ್ವೆ ಸ್ಟೇಷನ್ ಕಡೆ. ಹಾಂ, ಅಲ್ಲಿ ಟ್ರೈನ್ ಸಿಗ್ಲಿಕ್ರ ಒಂದು ವಾಪಸ್ ಬರೋಣ. ಈಗ ಸ್ಟೇಟ್ ರೈಲ್ವೆ ಸ್ಟೇಷನ್ ಕಡೆ ನಡ್ಕೊಂತ ಹೊಂಟ ನೋಡ್ರಿ ನಾವು. ಚಲೋ railway station. Friends, railway bus stop ಬಂದೀಗ ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ ಹೊಂಟ ನೋಡ್ರಿ. ಈಗ ಎಂಟ್ರೆನ್ಸ್ಗೆ ಒಂದು ರೈಲ್ ಇಟ್ಬಿಟ್ರ. ಹಂಗೆ ವಿವೇಕಾನಂದರದೊಂದು ಸ್ಟ್ಯಾಚು ಐತಿ ನೋಡ್ರಿ ಇಲ್ಲಿ. ನೋಡ್ರಿ ಅಲ್ಲಿ ಓಲ್ಡ್ ಟ್ರೈನ್ ಇದೆ. ಫ್ರೆಂಡ್ಸ್, ಇಲ್ಲಿ ನೋಡಿ ವಿಶ್ವದಾಗ ದೊಡ್ಡದಂತ್ರಿ ಇದು ರೈಲ್ವೆ ಸ್ಟೇಷನ್. ಹೋಂಬರಿ ಹುಬ್ಳಿ ನೋಡಿ ತೋರಿಸ್ತಾನೆ ನಿಮ್ಗೆ ಹೆಂಗಿದೆ ರೈಲ್ವೆ ಸ್ಟೇಷನ್ ಅಂತ. ಫ್ರೆಂಡ್ಸ್, ನಡ್ಕೊಂತ ಹೊಂಟೇನಿ. ಬಿಸಿಲು ಅಂದ್ರೆ ಬಿಸಿಲಿತ್ತು, ಬೆಳಗ್ಗೆ ಚಳಿ, ಹಗಲಿ ಬಿಸಿಲು. ಈಗ ಪ್ಲಾಟ್ಫಾರ್ಮ್ ಮ್ಯಾಗ ನಡ್ಕೊಂತ ಹೊಂಟೇನಿ. ಹಂಗೆ ಟಿಕೆಟ್ ತೆಗೆಸ್ಕೊಂಡೆ ಸ್ಟ್ರೇಟ್ ಹೋಗೋದೀಗ. ಟ್ರೈನ್ ಎಲ್ಲ ಐತೆ ಇಲ್ಲ ಅಂತ ಕೇಳಂಬರಿ ಫಸ್ಟ್. ಎರಡೂವರೆಗೆ ಇತ್ತಂತ ಬಂದಾಗೈತಿ, ಕೇಳಂಬರಿ. ಶ್ರೀ ಸಿದ್ಧಾರೂಢ ಸ್ವಾಮಿ ರೈಲು ನಿಲ್ದಾಣ Hubli entrance. Friends, railway station entry ticket ತೆಗಿಸ್ಕೊಂಡು ಬರ್ರಿ. ಫ್ರೆಂಡ್ಸ್, ಫೈನಲಿ ಬಸ್ ಟ್ರೈನ್ ಸಿಕ್ತೆ. ಹಾಂ, ಟ್ರೈನ್ ಹಿಡಿದ ಸಾಕಾಗೈತೆ. ಫ್ರೆಂಡ್ಸ್, ಎಲ್ಲರೂ ಶಬರಿಮಲೆ ಹೊಂಟ್ರ ನೋಡಿ ಅಯ್ಯಪ್ಪ ಸ್ವಾಮಿ ಹತ್ರ. ಆಲ್ ವಿಶ್ವಣ ಹೋಗ್ಬರ್ರಿ, ಎಲ್ಲ ಸೆಲೆಬ್ರೇಟ್ ಶಬರಿಮಲೆ. ಇದೆಲ್ಲ ಒಂದು ಬಾಕ್ಸ್ ಪೂರಾ ಶಬರಿಮಲೆಗೆ ಹೋಗೋರಿಗೆ ಐತಿ ನೋಡ್ರಿ ಅದು. ಆದ್ರೆ ಫೈನಲ್ ಆಗಿ ಟ್ರೈನ್ ಸಿಗತ್ತಿ, ಅದ್ರ ಹೊಂಟಾನಿ. ಈಗ ನಾನು ರೈಲ್ವೆ ಸ್ಟೇಷನ್ ಹತ್ಬಿಟ್ಟೇನಿ. ಈಗ ನಾ ಹೋಗ್ತೇನೆ ಜನರಲ್ ಒಳಗೆ. ನಮ್ಮ ಮೂಮೆಂಟ್ ಆಗೋ ಟೈಮ್ನಾಗ ಟ್ರೈನ್ ಹತ್ತಿದೆ. ಈಗ ಹತ್ತ ಅಷ್ಟೇ. Let's go let's go let's go. ಎಲ್ಲ ಪೂರಾ ಖಾಲಿ ಐತಿ ಇಲ್ಲಿ. ಶಬರಿಮಲೆ ಹೋಗಿರೋದ ನೋಡಿ ಫ್ರೆಂಡ್ಸ್. ಇದು ಒಂದು ಶಬರಿಮಲೆ ಹೋಗೋದೈತಿ ನೋಡ್ರಿ ಇಲ್ಲಿ ಪೂರಾ. ಫ್ರೆಂಡ್ಸ್, ಫೈನಲಿ ಸೀಟ್ ಸಿಕ್ತು, ಕೂತ್ಕೊಂಡೆ.
ಟ್ರೈನ್ ಹಿಡಿದ್ರೆ ಸಾಕ ಸಾಕಾಗೈತೆ. ಮೂಮೆಂಟ್ ಆನ್ train.
करता हूँ नहीं, थोड़ा तो जगह दिया ले सस्ती
Let's go Haveri. Next time ಹೋಗಿದ್ದು ನಾನು ಗೋವಾಕ್ಕೆ ಟ್ರೈನ್ನಾಗ, ಈಗ ಮತ್ತೆ ಇಲ್ಲಿ ಹೊಂಟೇನಿ.
देख तू करी तो
ಟ್ರೈನ್ ಅಂದ್ರೆ ಮಸ್ತ್ ಮಜಾ, ಟಾಯ್ಲೆಟ್ ಗಿಲೆಟ್ಗೆಲ್ಲ ಬಿಟ್ರೆ ಒಂಥರ ಕಂಫರ್ಟಬಲ್ ಇರ್ತೈತೆ, ಅಡ್ಡಾಡ್ಬೋದು. ಬಸ್ನಾಗ ಆದ್ರೆ ನನಗೆ ಇಂಟ್ರೆಸ್ಟ್ ಆಗಲ್ಲ, ಬಸ್ನಾಗ ಹೋಗೋದು ಕಮ್ಮಿನೇ ಭಾಳ.
मामा थोड़ा तो मुझे जगह दिया, थोड़ा तो याद करता देखा फिर ना कर देखा।
ಚಲೋ ಫ್ರೆಂಡ್ಸ್, ಟ್ರೈನ್ ಬಂತಿಲ್ಲ. ಹಾಂ, ಹಾವೇರಿ ಬಂದ್ಬಿಟ್ಟು ನೋಡ್ರಿ ನಮ್ಮ ಹಾವೇರಿಗೆ. ಸ್ಟೇಟಿಗೆ ಶಾಪ್ ಮಾಡಿ ನಡ್ಕೊಂತ ಹೋಗ್ಬೇಕು. ಸುಮ್ಮನೆ ಬಸ್ ಬಂದಿದ್ರೆ ಚಲೋ ಆಕಿತ್ತು. ಹತ್ತು ಬೋಳ್ಸಾಗ ಹೋಗಿ ಮತ್ತೆ ಈಗ ನಡ್ಕೊಂತ ಹೋಗೋದಾತ್ ನಮ್ಮ ಪರಿಸ್ಥಿತಿ. ಆದರೂ ಓಕೆ, ನಡ್ಕೊಂತ ಹೋಗೋಣ. ಅದಕ್ಕೇನು ಸುಸ್ತಾಗಿ ನಾ ಬಿಡತ್ತೆ ನೋಡ್ರಿ. ಇಲ್ಲೇ ರೈಲ್ವೆ ಸ್ಟೇಷನ್ ಹತ್ರ ಏನೋ ಪಾರ್ಕಿಂಗ್ ಗಿರ್ಕಿಂಗ್ ಮಾಡ್ಯಾರ. ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಹಾವೇರಿ, ಅದ್ರ ಸ್ಪೀಡ್ ಇಲ್ಲ, ಭಾಳ ಸ್ಲೋ. ಹ್ಞೂ ನೋಡೋಣ, let's go. ಇಲ್ಲೇ ಐತೆ ನೋಡ್ರಿ ನನ್ನ ಶಾಪ್, ಆಪೋಸಿಟ್ ಇಲ್ಲೇ ನಿಂತ್ಕೊಂಡೈತಿ. ಇದು ನಂದು ಫಸ್ಟ್, ನನ್ನ ಫಸ್ಟ್ ಬುಲೆಟ್, ನಂದು ಬೈಕ ಫಸ್ಟ್ ಇದು. ಇದು ತೊಗೊಂಡು ನಾನು ಎಸ್ ಎಲ್ ಸಿ ಮುಗಿದ ತಕ್ಷಣ ನಮ್ಮ ಪಪ್ಪ ಕೊಡ್ಸಿದ್ದೆ ಇದ ಬೈಕ್ ನನಗೆ. ಇದನ್ನು ನಾನು ಡಿಗ್ರಿ ಮುಗಿದ ತಕ್ಷಣ ನಾನು ಸೇಲ್ ಮಾಡಿದೆ, ಯಾಕಂದ್ರೆ ಪರ್ಸನಲ್ ಪ್ರಾಬ್ಲಮ್ಸ್, ಹಾಗೆ ಅದ್ರದ್ದು ಮೈಲೇಜ್ ಸ್ವಲ್ಪ ಕಮ್ಮಿ ಇರೋ ಸಲುವಾಗಿ ಅದನ್ನು ಮಾರಿದೆ. ಆದರೂ ಇದ್ರೊಳಗೆ ಮೆಮ್ರೀಸ್ ಬರೋಬ್ಬರಿ ಅದಾವೆ. ಕಾಲೇಜ್ನಾಗ ಅಡ್ಡಾಡಿದ್ದು, ಕಾಲೇಜ್ ರೌಂಡ್ ಹೊಡೆದಿದ್ದು, ಬಂಕ್ ಮಾಡಿದ್ವು, ಆಮೇಲೆ ನಮ್ಮ ಫ್ರೆಂಡ್ಸ್ ಎಲ್ಲ ಕರ್ಕೊಂಡು ಟ್ರಿಪ್ ಹೋಗಿದ್ವು. ಎಲ್ಲ ಮೆಮೊರೀಸ್ ಅದಾವೆ ಈ ಗಾಡಿ ಒಳಗೆ. ಇದು ನನ್ಗೆ ಬೆಸ್ಟ್, ನಂದು ಬೆಸ್ಟ್ ಅಂದ್ರೆ ಬೆಸ್ಟ್ ನನ್ನ ಲವರ್ ಅಂತ ನಾ ಹೇಳ್ಬೋದು. ಈಗ ಹುಡುಗರಿಗಂದ್ರೆ ಬೈಕ ಒಂದು ಲವರ್ ಟೈಪ್. ಈ ಮೇನ್ ಬಂಪರ್ ಐತಲ್ಲ, ಅಲ್ಲೇ ನಂಬರ್ ಪ್ಲೇಟ್ ತೊಳಕ ಕೈಫ್ ಅಂತ ಬರ್ಸಿದ್ ನಾನು. ನಂದು ಹಳೆ ಫೋಟೋ ಅದಾವ ಹಾಕ್ತೇನೆ ನೋಡ್ರಿ, ಅದ್ರೊಳಗೆ ಹೆಂಗಿತ್ತು ನಂದು ಗಾಡಿ ಅಂದೆ. ಅಣ್ಣ ಏನೋ ಎಕ್ಸ್ಚೇಂಜ್ ಮಾಡಿಲ್ಲ, ಹೆಂಗೈತೆ ಹಂಗೈತಿ. ಸ್ಟಿಕ್ಕರ್ಸಿಂಗ್ ಎಲ್ಲ ತೆಗ್ಸ್ಯಾನ. ಸ್ವಲ್ಪ ಪೇಂಟ್ ಹೋಗೈತಿ ಇಲ್ಲೇ, ಇಲ್ಲೇ ಸ್ವಲ್ಪ ಪೇಂಟ್ ಹೋಗೈತಿ. ಆಮೇಲೆ ನೆಕ್ಸ್ಟ್ ನಾ ಬ ಹಾರ್ನ್ ಹಾಕ್ಸಿದ್ದೆ, ಅದು ಹಾರ್ನ್ ಹಂಗೈತಿ. ನಂದು ಬೈಕ್ ನೋಡಿ ನನಗೆ ಒಂಥರ ಖುಷಿ ಅನ್ಸ್ತು. ಇವ್ರಿಗೆ ನಾ ಗುಡ್ಡದ್ದ, ಇವ್ರ ತೊಗೊಂಡಿದ್ರೆ ಈಗ ಹೊಂಟಾರ ಅವ್ರು. ಭಾರಿ ಚೆನ್ನಾಗಿ ಇಟ್ಕೊಂಡಾರ ಗಾಡಿನ. ನನ್ನ ಲವರ್ ನಾನು ಬಿಟ್ಟು ಹೋದಂಗೆ ಆತು ನೋಡ್ರಿ ಈಗ ಮತ್ತೆ.